ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನೋಡ್ರಿ, ಹಾವೇರಿ ಟು ಹುಬ್ಳಿ ಜರ್ನಿ ರೀ ಇವತ್ತು. ಸೊ ನಾನು ಇವತ್ತು ಊರಿಗೆ ಹೊಂಟೇನಿ ರೀ ಅಮ್ಮಗೆ ಕರ್ಕೊಂಡು. ಅದ್ರಾಗ ಹುಡುಗರು ಬರಾಕತ್ತಾರ ರೀ, ಇಬ್ಬರು ಹುಡುಗರು ಬರಾಕತ್ತಾರ. ಅಂದ್ರೆ ನಮ್ಮ ತನಾಜ್ ಮಲ್ಲಿಗೆ ಬರಾಕತ್ತಾನ ರೀ. ನಮ್ಮ ತಶ್ಮಿ ಇಲ್ಲೇ ಇರ್ತಾಳೆ ರೀ, ಯಾಕಂದ್ರೆ ಮೊನ್ನೆ ಬಂದು ಹೋಗ್ಯಾಳ್ರಿ, ಮಾ ಹುಬ್ಬಿನೂ ಬಂದು ಹೋಗ್ಯಾಳ್ರಿ. ಅದ್ರ ಸಂಬಂಧ ಅವರಿಬ್ಬರಿಗೂ ಕರ್ಕೊಂಡು ಹೊಂಟೇನಿ ರೀ. ಮತ್ತು ಸಮೀರ ಸುಮು ನಾಲ್ಕು ಜನ ಹುಡುಗರು, ಆಮೇಲೆ ನಾನು ಅಮ್ಮ ಹೊಂಟೇವ್ರಿ ಆರು ಜನ. ಸೊ ಫ್ರೆಂಡ್ಸ್, ಈಗ ನಾಷ್ಟ ಎಲ್ಲ ಮಾಡಿಕೊಂಡು ಹೋಗ್ಬೇಕಂತಂದು ಲೇಟಾಗಿ ಹೊರಟಿದ್ದೆ ರೀ ನಾನು ಅಲ್ಲಿಂದ. ಅದ್ರ ಸಂಬಂಧ ಈಗ ನಾಷ್ಟಕ್ಕೆ ಒಂದು ಕಡೆ ಅನ್ನಕ್ಕೆ ಏರ್ಸಿದ್ವಿ ರೀ. ಆಮೇಲೆ ದೋಸೆ ಹಿಟ್ಟಿತ್ತು ರೀ, ಅದು ದೋಸೆನ ಹಾಕ್ತೇನೆ ಅಂತಂದು ಅಂದಿದ್ರು ನಮ್ಮ ಅಪ್ಪ. ಈಗ ನೋಡಿರಿ ದೋಸೆನ ಹಾಕಾಕತ್ತಾರ ರೀ ಫ್ರೆಂಡ್ಸ. ಇಷ್ಟು ರೆಡಿ ಮಾಡ್ಯಾರ ರೀ ಈಗ. ಮತ್ತು ಆಟೋದವರು ಮನೆಗೇನ ಬರ್ತೇನೆ ಅಂತಂದು ಹೇಳ್ಯಾರ ರೀ. ಅಂದ್ರೆ ಆಟೋದವ್ರಿಗೆ ಹೇಳಿದ್ದೀವಿ ರೀ. ಸ್ವಲ್ಪ ಅಕ್ಕಿನೂ ಇರ್ಲಿಲ್ಲರಪ್ಪ ಮನ್ಯಾಗ, ಮತ್ತು ಅಕ್ಕಿ ಸ್ವಲ್ಪ ಕಾಳು ಕಡಿ ಮನ್ಯಾಗ ಇದ್ವು ರೀ. ಅದನ್ನು ಒಂದು ಸ್ವಲ್ಪ ನಮ್ಮ ಅಪ್ಪ ಹಾಕಿದ್ರು ರೀ. ಅದ್ರ ಖಾರ ಪುಡಿ ಮೊನ್ನೆ ನಾನು ಹಾಕ್ಸೇನಿ ರೀ, ಎಲ್ಲ ಆ ಕಡೆ ಕೊಟ್ಟು ಕಳಿಸ್ಬಿಟ್ಟೇನಿ ರೀ ಊರಿಗೆ. ಮನ್ಯಾಗೂ ಇರ್ಲಿಲ್ಲರಪ್ಪ ಖಾರ ಪುಡಿ, ಅವೆಲ್ಲ ಸ್ವಲ್ಪ ತೆಗೆದಿಟ್ಟಾರ ರೀ ಶೇಂಗಾ ಅವೆಲ್ಲ. ಮತ್ತು ಆಮೇಲೆ ಇನ್ನು ಮೆಣ್ಸಿನ್ಕಾಯಿ ಒಂದ್ರಿ, ಮೆಣ್ಸಿನ್ಕಾಯಿ ಹಾಕಿಸ್ಬೇಕು ರೀ ಇಲ್ಲಿ ಗಿರಣಿಗೆ. ಇದು ಮೊನ್ನೆ ಕುಟ್ಟಿಸ್ಕೊಂಡು ಬಂದ್ನಲ್ಲ ರೀ, ಅದು ಆ ಥರ ಕುಟ್ಟಿಸ್ಕೊಂಡು ಬರ್ಬೇಕಂತಂದು ಇನ್ನೊಂದು ಐದು ಕಿಲೋ ತೊಗೊಂಡಿದ್ರು ಅವರು. ಅದನ್ನ ಒಂದು ಸ್ವಲ್ಪ ಅಲ್ಲೇ ತೊಗೊಂಡೋಗಿ ಹಾಕಿಸ್ತೇನೆ ಅಂತಂದು ಹೇಳಿದ್ಕೆ ಮತ್ತೆ ತೊಗೊಂಡೋಗಂತಂದು ಚೀಲಾನ ರೆಡಿ ಮಾಡಿ ಇಟ್ಟಾರ್ರಿ ಅವರು. ಒಂದು ಮೂರು ಗೊಬ್ಬರ ಚೀಲ ಆಗ್ಬಿಟ್ಟಾವ್ರಿ. ಆಮೇಲೆ ಅಮ್ಮ ಹೊಸ ಅರ್ಬಿ ತೊಗೊಂಡು ಬಂದಿದ್ರು ರೀ, ಅಂದ್ರೆ ಮಾರಾಕಂತಂದು ಈ ಬಳಿ ಬುಟ್ಟಿ ತೊಗೊಂಡು ಹೋದಾಗ ಮಾರಾಕ ಬರ್ತಾವೆ ಅಂತಂದು ಅದನ್ನು ಕೂಡ ಇಲ್ಲೇ ತೊಗೊಂಡು ಬರಾಕಂತಂದು ಅದನ್ನು ಕೂಡ ತುಂಬ್ಕೊಂಡಿವ್ರಿ. ಇನ್ನೂ ಇನ್ನೂ ಒಂದು ಬುಟ್ಟಿಯಷ್ಟು ಬಳಿ ಅಲ್ಲೇ ಬಿಟ್ಟು ಬಂದೀವಿ ರೀ ಅಪ್ಪನ ಮನ್ಯಾಗ. ಯಾಕಂದ್ರೆ ಇನ್ನೊಂದು ಸಲ ಅಪ್ಪಗಾರ ಕಳಿಸಿ ಅವು ಬಳಿ ಬುಟ್ಟಿನ ತರ್ಸಕ್ಕೆ ಹಚ್ಚಿದ್ರಾತು ಅಂತಂದು. ಈಗ ನೋಡಿರಿ ಆಟೋದವರು ಬಂದಾರ್ರಿ ಫ್ರೆಂಡ್ಸ, ಈಗ ಹೊಂಟಿದೇವ್ರಿ ನಾವು. ಅದು ಆಟೋ ತುಂಬಿಟ್ಟೈತ್ರಿ, ಯಾಕಂದ್ರೆ ನಮ್ಮ ಮೂರು ಗೊಬ್ಬರ ಚೀಲ ಆಗ್ಬಿಟ್ಟವ್ರಿ. ನನಗಂದ್ರೆ ಚಿಂತೆನ ಹತ್ತಿತ್ರಪ್ಪ, ಯಾಕಂದ್ರೆ ಹೆಂಗೆ ತೊಗೊಂಡು ಹೋಗ್ಬೇಕು ಏನಪ್ಪ ಇವು ಚೀಲ. ಅಮ್ಮಾಗೊಂದು ಈಗ ಸ್ವಲ್ಪ ಆರಾಮಾಗೈತಿ, ಮತ್ತು ಅಮ್ಮನೂ ಹೆಂಗೆ ತೊಗೋಬೇಕು ಅವು ಚೀಲ ಎಲ್ಲ ಅಂತಂದು. ಅದ್ರಾಗೂ ಹುಡುಗರು ಹಿಡ್ಕೋಬೇಕ್ರಿ. ಹುಡುಗರು ಅಂದ್ರೆ ಸುಮ್ಮು ಸಮೀರ ತನಾಜ್ ಬರ್ತಾರೆ ರೀ. ನಮ್ಮ ಮಲ್ಲಿಕ ಸ್ವಲ್ಪ ಸ್ಲೋ ಆಗಿ ನಡಿತಾನಲ್ರಿ, ಅವ್ನ ಕಾಲು ಇದು ಇರೋದಕ್ಕೆ ಒಂದು ಸ್ವಲ್ಪ ಅವಂದ ಒಂದು ಚಿಂತೆ ಆಗ್ಬಿಟ್ಟೈತ್ರಿ ನಂಗೆ.
ಈಗ ನೋಡ್ರಿ ಬಸ್ ಸ್ಟ್ಯಾಂಡ್ ಬಂದ್ವಿ. ಹಾವೇರಿ ಬಸ್ ಸ್ಟ್ಯಾಂಡ್ ಬಂದು ಅಮ್ಮಾಗ ಎಲ್ಲ ಹುಡುಗರು ಅಲ್ಲಿ ಕುಂದಿರ್ಸಿ ಒಂದು ಕಡೆ ಇಲ್ಲೇ ಅಡ್ಗೆ ಎಲೆ ತೊಗೊಳಕಂತಂದು ಬಂದೆ ರೀ ನಾನು. ಯಾಕಂದ್ರೆ ಮನ್ಯಾಗ ಅಪ್ಪಾಗ ಅಡ್ಗೆ ಎಲೆ ಇರಲಿಲ್ಲ ರೀ. ತೊಗೊಂಡು ಹೋಗೋ ಅಷ್ಟ್ರಾಗ ಬ ಹುಬ್ಳಿ ಬಸ್ ಬಂದ ಬಿಡ್ತ್ರಿ. ಸೊ ಅಲ್ಲಿಂದ ಡೈರೆಕ್ಟ್ ಬಸ್ ಹತ್ತಿದೆ ರೀ ನಾನು. ಜಾಗನ ಸಿಕ್ಕಿದ್ದಿಲ್ಲರಿಪ್ಪ. ಕಡೆಗೂ ಲಾಸ್ಟಿಗೆ ಜಾಗ ಸಿಕ್ತ್ರಿ. ಅಲ್ಲಿ ಬಂದು ಕೂತ್ಕೊಂಡಿರಿ. ಬಟ್ ನಮ್ಮ ಸಮೀರ್ಗೆ ಜಾಗನ ಸಿಗ್ಲಿಲ್ಲರಿಪ್ಪ ಪಾಪ. ಹಾವೇರಿಯಿಂದ ಹುಲ್ಲು ಹುಬ್ಳಿ ಮಟನೂ ನಿಂತ್ಕೊಂಡು ಬಂದಾನ ರೀ. ಒಂದೂವರೆ ತಾಸು ಜರ್ನಿ ಆಕೈತ್ರಿ ಅದು ಬರೋಬ್ಬರಿ ಅಂದ್ರೂ ಅಲ್ಲಿ ತನಕ ನಿಂತ್ಕೊಂಡ ಬಂದಾನ ರೀ ಪಾಪ. ನನಗೆ ಒಂಥರ ಅನ್ನಿಸ್ತ್ರಿ. ಇಲ್ಲಿನೂ ನೋಡಿದ್ರೆ ತೊಡೆ ಮೇಲೆ ಕುಂದ್ರಸ್ಕೋಬೇಕಂದ್ರೆ ನಮ್ಮ ಸುಮ್ಮು ಒಂದು ಮಕ್ಕೊಂಡು ಬಿಟ್ಟಾಳ್ರಿ. ಅಮ್ಮನ ಕಡೆ ನಮ್ಮ ಮಲ್ಲಿಕ, ನಮ್ಮ ತನಾಜುನು ಕೂಡ ಒಂದು ಸೀಟ್ ಸಿಕ್ಕಿತ್ರಿ. ಅಕ್ಕಿ ಅಕ್ಕಿ ಕಡೆ ಕಾಲು ಹಾಕಿ ಅವ ಮಕ್ಕೊಂಡು ಬಿಟ್ಟಾನ್ರಿ ನಮ್ಮ ಮಲ್ಲಿಕ. ನೋಡ್ರಿ ನನ್ನ ಮಗ ಪಾಪ ಅವ ನಿಂತಿದ್ದು ನೋಡೇ ನನಗೆ ಬೇಜಾರು ಅನಿಸ್ತ್ರಿ. ಯಾಕಂದ್ರೆ ಒಂದೂವರೆ ತಾಸು ಕಾಲು ಮೇಲೆ ನಿಂತ್ಕೋಬೇಕಂದ್ರೆ ಭಾಳ ಬೇಜಾರು ಅನಿಸ್ತೈತ್ರಿ ಫ್ರೆಂಡ್ಸ್.
ಫ್ರೆಂಡ್ಸ, ಸೊ ಫೈನಲಿ ನೋಡ್ರಿ ಈಗ ಬಂದಾರಿ ಊರಿಂದ. ಪಾ ಏನು ಗದ್ಲ ರೀ ಬಸ್ಸು, ಜಗ್ಗಿ ಗದ್ಲರಿಪ್ಪ. ಏನೋ ಸೀಟ್ ಸಿಕ್ಕಿದ ಒಂದು ಪುಣ್ಯ ಆಗೈತ್ರಿ. ನಮ್ಮ ಸಮೀರ್ ಅಂತೂ ನಿಂತ್ಕೊಂಡ ಬಂದನ್ರಿ ಅಲ್ಲಿಂದ ಹಾವೇರಿಯಿಂದ ಹುಬ್ಳಿ ಮಟನು. ಅದೇ ಬಂದ್ವಿ ರೀ. ಬಂದು ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿದ್ವಿ ರೀ. ಅಡುಗೆ ಟಮಾಟಿ ಸಾರು ಅನ್ನ ಮಾಡಿದ್ವಿ ರೀ ಈಗ. ಯಾಕಂದ್ರೆ ಫಟಾಫಟ್ ಅಂತಂದು ಆಗ್ತೈತಲ್ರಿ ಕೆಲಸ, ಅದ್ರ ಸಂಬಂಧ ಮಾಡಿ ಈಗ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇದೆಲ್ಲ ಬ ಇದು ಏನ್ರಪ್ಪ ಸೋಫಾಗ ಒಂದು ಸ್ವಲ್ಪ ಕವರ್ ಹಾಕಿದ್ದೇನೆ ರೀ. ಆಮೇಲೆ ಬೆಡ್ಡಿಗೆ ಒಂದು ಸ್ವಲ್ಪ ಕವರ್ ಹಾಕಿ ಎಲ್ಲ ಚಾಪಿ ಎಲ್ಲ ಹಾಸೇನಿ ರೀ. ಅಮ್ಮ ಕರ್ಕೊಂಡು ಬಂದೇನಿ ರೀ ಊರಿಂದ. ಅಮ್ಮನೂ ಸೊ ಕುಂತಿದ್ದಾರೆ ರೀ. ಈಗ ಇನ್ನು ಬಾಂಡೆ ಎಲ್ಲ ಹಂಗೆ ಕುಂತಾವ್ರಿ. ಈಗ ಊಟ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಆಮ್ಯಾಗ ಬಾಂಡೆ ತೊಗೊಂಡು ಹೋಗಿ ಒಂದು ಸ್ವಲ್ಪ ತಿಕ್ಕೊಂಡು ಬರ್ತೀನಿ ರೀ. ಯಾಕಂದ್ರೆ ಇವು ಮನೆ ಸ್ವಚ್ಛ ಮಾಡೋದಂದ್ರೆ ಕೈಯ ಹಿಡಿತಾವ್ರಿ. ಎಷ್ಟೊತ್ತಾತ್ರಿ ನಾನು ಕೆ ಇದು ಸ್ವಚ್ಛ ಮಾಡಾಕುಂತು. ಇನ್ನೂ ಅರ್ಬಿ ಅವೆಲ್ಲ ಹೊರಗೆ ಇಟ್ಟೇನಿ ರೀ. ಅರ್ಬಿ ಒಗೆಯವನು ಅದಾವ್ರಿ. ಸೊ ನಾಳೆ ಬೆಳಗ್ಗೆ ಜಲ್ದಿ ಎದ್ದು ಒಗದ್ರ ಆತಂತಂದು ಈಗ ಅದ ಬಂದೇನಿ ರೀ. ಮತ್ತು ಟಯರ್ಡನ್ ಆಗೈತಿ. ಸೊ ಮತ್ತೆ ಯಾಕೆ ಇವತ್ತೆಲ್ಲಿ ತೊಳಿಲಿ ಅಂತಂದು ನಾಳೆ ಇಟ್ಟೇನಿ ರೀ. ಈಗ ಊಟಕ್ಕೆ ಕೊಡ್ತೇನೆ ರೀ ಫ್ರೆಂಡ್ಸ. ಜಗ್ಗಿ ಬಿಸಿಲು ಐತ್ರಿ, ಎಷ್ಟು ಜಳ ಅಂತ್ರ ಭಾಳ ಕೆಟ್ಟ ಸುರಿಯಾಗತ್ತೈತ್ರಿ. ಆ ಹುಡುಗರು ಬಂದ ಬಂದಾರ್ರಿ. ಹುಡುಗರು ತ ಮಹೊಬ್ಬಿ ಹೋದ್ಲು ರೀ, ತನಾಜ ಆಮೇಲೆ ಮಲ್ಲಿಕ್ ಬಂದನ್ರಿ, ಇಬ್ಬರು ಮಂದಿ. ಯಾಕಂದ್ರೆ ಮಲ್ಲಿಕಿಂದ ದವಾಖಾನೆ ಐತ್ರಿ. ಮೂರು ತಿಂಗ್ಳು ಆತ್ರಿ ಅವಂಗ ದವಾಖಾನೆ ಇನ್ನೂ ತೋರಿಸಿಲ್ಲ ಏನಿಲ್ಲ.
झाड़ी में
ಅದ್ರ ಸಂಬಂಧ ಮತ್ತೆ ದವಾಖಾನಿಗೆ ತೋರಿಸ್ಕೊಂಡು ಬ ಬರೋಣ ಅಂತಂದು ಮತ್ತೆ ಕರ್ಕೊಂಡು ಬಂದೇನಿ ರೀ.
खाना झाड़ना
ಮುಂದಿನ ವಾರ ಹೋಗ್ಬೇಕು ರೀ ಮಂಗಳವಾರ ದಿನ.
ये लगा लीजिए देख देखो शीर करड़ा नहीं तो मैं भी लगा चल देख चल बाहर।
ಸೊ ಅದಕ್ಕೆ ಕರ್ಕೊಂಡು ಬಂದೇನಿ. ಹಾಂ, ಈಗ ಊಟ ಮಾಡ್ತೇನೆ ರೀ ಫ್ರೆಂಡ್ಸ. ಫಸ್ಟ್ ಹೊಟ್ಟೆ ಹಸ್ತೈತ್ರಿ
फिर हाथ ये होता खाना।
ಫ್ರೆಂಡ್ಸ. ಈಗ ನೋಡ್ರಿ ಚಾ ಮಾಡಾಕತ್ತಿದ್ದಾರೆ. ಸೊ ಹಾಲು ತರಿಸಿದ್ದಾರೆ, ಹಾಲು ಬಿಸಿ ಮಾಡಿ ಚಾ ಮಾಡಕತ್ತೀನಿ ರೀ. ಈ ಕಡೆ ಎಲ್ಲ ಗ್ಲಾಸ್ ಎಲ್ಲ ರೆಡಿ ಮಾಡೇನಿ ರೀ. ಯಾಕಂದ್ರೆ ಹುಡುಗರು ಬಿಸ್ಕಿಟ್ ತರ್ಸಿರಿ, ಅದ್ರ ಸಂಬಂಧ ಅವ್ರಿಗೂ ಮತ್ತೆ ಚಾ ಹಾಕಿ ಕೊಡ್ಬೇಕಲ್ರಿ. ಮತ್ತು ಬಿಸ್ಕಿಟ್ ತರಿಸಿದ್ರೆ ಅದ್ರ ಸಂಬಂಧ ಮತ್ತು ಈಗ ಎಲ್ಲ ರೆಡಿ ಮಾಡಿ ಇಟ್ಟೇನಿ ರೀ. ಈಗ ಚಾ ಅಂತ ರೆಡಿ ಆಗೈತೆ ರೀ. ಸೊ ಬಂದ್ ಮಾಡಿ ಈಗ ಚಾ ಹಾಕಿ ಕೊಡೋಣ ರೀ.
ಈಗ ಚಹಾ ಅಂತೂ ರೆಡಿ ಆತ್ರಿ. ಈಗ ಹಾಕಿ ಕೊಡಾಕತ್ತೀನಿ ರೀ. ಟಮಾಟಿ ಸಾರು ಐತ್ರಿ ಮಧ್ಯಾಹ್ನ ಮಾಡಿದ್ದೆ. ಈಗ ಒಂದು ಏಳು ಗ್ಲಾಸ್ ಅಷ್ಟು ನಾನು ಚಾನ ಹೊರಗಡೆ ತೊಗೊಂಡು ಹೊಂಟೇನಿ ರೀ. ಯಾಕಂದ್ರೆ ಹುಡುಗರ್ಗೆ ಆಮೇಲೆ ನಮಗೂ ಆಗ್ತೈತೆ ಅಂತಂದು ಎಲ್ಲರಿಗೂ ಈಗ ಗ್ಲಾಸ್ ಇಟ್ಟು ಈಗ ಚಹಾ ಹಾಕಾಕತ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಹುಡುಗರ್ಗೆ ಒಂದು ಸ್ವಲ್ಪ ಬಿಸ್ಕೆಟ್ ತರಿಸಿದ್ವಿ ರೀ ಸಂಜೆ ಮುಂದೆ. ಅಮ್ಮ ಏನಾರ ಒಂದು ತರಿಸ ತರಿಸ್ತಾರೆ ರೀ ಆ ಹುಡುಗರು, ಆ ಬರೇ ಕಾಡಿಸ್ತಾರೆ ರೀ ಹುಡುಗರು, ಅದನ್ನು ಕೊಡಿಸಿ ಇದನ್ನು ಕೊಡಿಸು ಅಂತಂದು. ಅದಕ್ಕೆ ಅದು ಇದು ಏನು ಬೇಡ ಕುರ್ಕುರೆ ಅವೆಲ್ಲ, ಚಹಾದಾಗ ಬಿಸ್ಕಿಟ್ ತಿನ್ನಿರಿ ಅಂತಂದು ಬಿಸ್ಕಿಟ್ ತರಿಸಿದ್ವಿ ರೀ ಅದನ್ನ. ಮತ್ತು ಈಗ ಚಹಾ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ರೀ. ಈಗ ಹಾಕ್ಕೊಂಡು ತೊಗೊಂಡು ಹೊಂಟೇನಿ ರೀ ಫ್ರೆಂಡ್ಸ. ಈ ಚಹಾ ಒಂದು ಸ್ವಲ್ಪ ಕುಡಿದ್ರೆ ರಾತ್ರಿ ಅಡುಗೆ ಆಗೋ ಮಟ್ಟ ಒಂದು ಸ್ವಲ್ಪ ಸಮಾಧಾನದಿಂದ ಇರ್ತಾರೆ ರೀ ಅವರು. ಇಲ್ಲಿಕರ ಸಮಾಧಾನದಿಂದ ಇರಂಗೇ ಇಲ್ಲ ರೀ. ಊಟಕ್ಕೆ ಕೊಡು ಅಂತಂದು ಕಾಡಿಸ್ಬಿಡ್ತಾರೆ ರೀ ಫ್ರೆಂಡ್ಸ.
ಫ್ರೆಂಡ್ಸ ನೋಡ್ರಿ, ಈಗ ಅಡುಗೆ ಮಾಡಾಕತ್ತೇನೆ ರೀ. ಅಡುಗೆ ಇವತ್ತು ಆಲೂಗಡ್ಡೆ ಪಲ್ಯ, ಆಮೇಲೆ ಚಪಾತಿ ಮಾಡಾಕ ಚಪಾತಿ ಹಿಟ್ಟನ್ನ ಕಲಸಿಟ್ಟೇನ್ರಿ. ನೋಡ್ರಿ ಫ್ರೆಂಡ್ಸ, ಇಷ್ಟನ್ನು ಚಪಾತಿ ಹಿಟ್ಟು ಕಲಸಿಟ್ಟೇನ್ರಿ. ಈಗ ಆಲೂಗಡ್ಡೆ ಪಲ್ಯ ಇದು ದೋಸೆ ದೋಸೆಗೆ ಮಾಡ್ತಾ ಇರಲ್ರಿ ಪಲ್ಯ, ಅದು ಆ ಪಲ್ಯನ ಮಾಡಾಕತ್ತೇನೆ ರೀ ನಾನು. ಸೊ ಈ ಕಡೆ ಆಲೂಗಡ್ಡೆ ಬೇಸಾಕಂತಂದು ಹಾಕೇನ್ರಿ, ಈ ಕಡೆ ಅನ್ನಕ್ಕೆ ಇಟ್ಟೇನ್ರಿ. ಈಗ ನಾನು ಈ ಉಳ್ಳಾಗಡ್ಡಿನ ಕಟ್ ಮಾಡ್ಕೊತೇನೆ ರೀ. ಫ್ರೆಂಡ್ಸ, ಈ ಕಡೆ ನೋಡ್ರಿ ಈಗ ಆಲೂಗಡ್ಡೆ ಕುದ್ದಿದಾವ್ರಿ. ಸೊ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನ್ರಿ. ನೋಡ್ರಿ ಈ ಥರ ಇಷ್ಟು ಮಸಾಲೆ ತೊಗೊಂಡೇನ್ರಿ ನಾನೀಗ. ಉಳ್ಳಾಗಡ್ಡಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡೇನ್ರಿ, ಉದ್ದಕ್ಕೆ ಸ್ಲೈಸ್ ನೋಡ್ರಿ ಈ ಥರ. ಆಮೇಲೆ ಕೊತ್ತಂಬರಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕೊಂಡೇನ್ರಿ. ಇದು ಈಗ ಹಾಕೊಂಡೇನ್ರಿ. ಸೊ ಈಗ ಇದು ಒಗ್ಗರಣೆ ಕೊಡ್ಬೇಕಲ್ರಿ. ಒಗ್ಗರಣೆ ಕೊಡೋಕ್ಕಿಂತ ಮುಂಚೆ ಇದನ್ನು ಸ್ವಲ್ಪ ಸಿಪ್ ಸಿಪ್ಪಿನ ಸುಲ್ಕೊಂತೇನ್ರಿ. ಈಗ ನೋಡ್ರಿ ಆಲೂಗಡ್ಡೆ ಸಿಪ್ಪಿ ಎಲ್ಲ ಸುಲ್ಕೊಂಡೇನ್ರಿ. ಈಗ ಇದನ್ನು ಸ್ವಲ್ಪ ನಾವು ಮ್ಯಾಶ್ ಮಾಡ್ಕೋಬೇಕ್ರಿ. ಮ್ಯಾಶ್ ಅಂದ್ರೂ ಸ್ವಲ್ಪ ದೊಡ್ಡ ದೊಡ್ಡ ಮ್ಯಾಶ್ ಮಾಡ್ಕೊತೇನೆ ರೀ ನಾನು, ಯಾಕಂದ್ರೆ ಸ್ವಲ್ಪ ಚಪಾತಿಗೆ ಬೇಕಲ್ರಿ, ಅದ್ರ ಸಂಬಂಧ. ಇವು ಇದನ್ನು ಈ ಥರ ಕಟ್ ಮಾಡ್ಕೊಂಡು ಬಿಡ್ತೇನೆ ರೀ. ಡಬ್ರಿ ಇಟ್ಟೇನ್ರಿ, ಒಗ್ಗರಣೆ ಕೊಡ್ತೇನೆ ರೀ. ಈಗ ಎಲ್ಲ ಅದನ್ನ ಒಗ್ಗರಣೆ ಕೊಟ್ಟು ಆಮೇಲೆ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೊತೇನೆ ರೀ. ಇದು ರಾತ್ರಿದ ಅಡುಗೆ ರೀ ಫ್ರೆಂಡ್ಸ್. ಈ ಕಡೆ ಅನ್ನನೂ ಅಳ್ಳೈತ್ರಿ, ಎಲ್ಲ ಬಂದ್ ಮಾಡೇನ್ರಿ ಗ್ಯಾಸ್. ಇನ್ನು ಚಪಾತಿ ಮಾಡ್ಬೇಕ್ರಿ. ಸೊ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡ್ತೀನಿ ರೀ. ಇದಕ್ಕೆ ನೋಡ್ರಿ ಒಗ್ಗರಣೆ ಕೊಟ್ಟೇನಿ. ಇದಕ್ಕೆ ಜಾಸ್ತಿ ಏನು ಮಸಾಲೆ ಇಲ್ರಿ ಈಗ ಹಾಕೊಳ್ಳೋದು. ಅರ್ಶಿನ ಪುಡಿ, ಉಪ್ಪು ಅಷ್ಟು ಹಾಕೊಂತೇನೆ ರೀ. ಯಾಕಂದ್ರೆ ನಾನು ಅರ್ಶಿನ ಇದು ಹಾಕೊಂಡೇನಲ್ರಿ, ಖಾರ ಪುಡಿ ಹಾಕೊಳಕಂತಂದ್ರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ಕ ಅದನ್ನೆಲ್ಲ ಹಾಕಾಕತ್ತೀನಿ ರೀ. ಇದು ಚಲೋತ್ನಂಗೆ ಒಂದು ಸ್ವಲ್ಪ ಎಣ್ಣೆ ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ನಾವು ಉಪ್ಪು ಆಮೇಲೆ ಅರ್ಶಿನ ಪುಡಿ ಹಾಕೊಳಂತ್ರಿ. ನೋಡ್ರಿ ಎಣ್ಣೆ ಚಲೋತ್ನಂಗೆ ಫ್ರೈ ಆಗ್ಯದ್ರಿ ಇದು. ಈಗ ಉಪ್ಪು ಆಮೇಲೆ ಅರ್ಶಿನದ ಪುಡಿ ಹಾಕೊಳಕತ್ತೇನೆ ರೀ. ಕರಿಬೇವು ಅಂತ ಇರ್ಲಿಲ್ಲರಪ್ಪ, ಈಗ ಅಲ್ಲಿ ಗಿಡದಾಗ ಇದ್ವು ರೀ. ಈಗ ಈ ಟೈಮ್ದಾಗ ನಾವು ಹರಿಬಾರ್ದ್ರಿ ಏನು ಗಿಡದಾಗಿಂದ, ಅದ್ರ ಸಂಬಂಧ ಇರ್ಲಿ ಅಂತಂದು ಹಂಗೆ ಮಾಡೇನ್ರಿ. ಆಲೂನ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ ಅದನ್ನು ಈಗ ನಾನೇ ಹಾಕೇನ್ರಿ ಡಬ್ರ್ಯಾಗ. ಈಗ ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ.
ದೋಸೆಗೆ ಭಾಳ ಮಾಡ್ತಾರೆ ರೀ, ಆಮೇಲೆ ಚಪಾತಿಗೂ ಬೆಸ್ಟ್ ಕಾಂಬಿನೇಷನ್ ರೀ ಪಲ್ಯ. ಫ್ರೆಂಡ್ಸ ನೋಡ್ರಿ, ಪಲ್ಯ ರೆಡಿ ಆತ್ರಿ. ಸೊ ಹಿಂಗಾಗೈತೆ ನೋಡ್ರಿ.
ಸೊ ಫ್ರೆಂಡ್ಸ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಸೊ ನೋಡಿರಿ, ಈಗ ರೆಡಿ ಆತ್ರಿ ಪಲ್ಯನಂತರೂ. ಈಗ ಗ್ಯಾಸ್ನ ಆಫ್ ಮಾಡಿ ಈಗ ಚಪಾತಿ ಅಂತೂ ಮಾಡ್ತೀನಿ ರೀ. ಚಪಾತಿ ರೆಸಿಪಿ ಏನು ತೋರ್ಸಂಗಿಲ್ಲ ರೀ.
ಫ್ರೆಂಡ್ಸ ನೋಡ್ರಿ, ಈಗ ಚಪಾತಿ ಎಲ್ಲ ಮಾಡಿದೆ ರೀ. ಚಪಾತಿ ಮಾಡಿ ಇನ್ನೊಂದು ಎರಡು ಅದಾವ ರೀ. ನಮ್ಮ ಸುಮ್ಮ ನೋಡ್ರಿ ಲಟ್ಸಾಕತ್ತಿದ್ದೆ.
ಚಪಾತಿ ಮಾಡಿ ಇನ್ನೊಂದು ಎರಡು ಬಿಟ್ಕೊಟ್ಟು ಸ್ವಲ್ಪ ಊಟಕ್ಕೆ ಕೊಡಾಕಂತಂದು ಹೋದೆ ರೀ ಆ ಕಡೆ. ನಾವು ಅಪ್ಪಾಗ ಹುಡುಗರಿಗೆಲ್ಲ. ಇವಳೇನಿಲ್ಲ ರೀ, ಬಂದು ಚಪಾತಿ ಲಟ್ಸಾಕತ್ತಾಳ್ರಿ ಫ್ರೆಂಡ್ಸ. ನೋಡಿರಿ ಎಷ್ಟು ಮಸ್ತಾಗಿ ಚಪಾತಿ ಲಟ್ಸಾಕತ್ತಾಳ್ರಿ. ಆಕಿ ಕೂದಲ, ಆಕಿ ಆಕಿದ ಆಕಾರ ನೋಡಿದ್ರೆ ನಗು ಬರಾಕತ್ತೈತೆ ರೀ. ಇಡೀ ದಿನ ಹಿಂಗೆ ಅದಾಳ ನೋಡ್ರಿ ಆಕೆ ಊರಿಂದ ಬಂದಾಗಿಂದನ. ಅದು ಜಡಿನೂ ಹಾಕೊಳ್ಳೋಲು ಏನಿಲ್ಲ ರೀ. ಚಪಾತಿ ಎತ್ತಿ ಇದು ಹಂಚ್ನಾಗ ಹಾಕಾಕಂತಂದು ಟ್ರೈ ಮಾಡಾಕತ್ತಾಳ್ರಿ ಫ್ರೆಂಡ್ಸ. ಸೊ ನೋಡಿರಿ, ಫೈನಲಿ ನಮ್ದಂತ್ರ ಅಡ್ಗೆನ ರೆಡಿ ಆತ್ರಿ. ಈಗ ಊಟಕ್ಕಂತಂದು ಕುಂತೀವ್ರಿ ಫ್ರೆಂಡ್ಸ. ಊಟಕ್ಕೆ ಅದೇ ಆಲೂಗಡ್ಡೆ ಪಲ್ಯ, ಆಮೇಲೆ ಚಪಾತಿ, ಉಪ್ಪಿನಕಾಯಿ, ಮೊಸರು, ಆಮೇಲೆ ಮಿಜ್ಜಿ ಮಿಜ್ಜಿ ಹಿಂಡಿ, ಶೇಂಗಾ ಚಟ್ನಿ, ಅನ್ನ. ಇವತ್ತಿಂದ ಇಷ್ಟೆಲ್ಲ ಅಡುಗೆ ಇದೆ ರೀ ಫ್ರೆಂಡ್ಸ. ಮತ್ತು ಇವತ್ತಿಂದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.